ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ಹೋಗ್ತಾ ಇರೋದು ಬೆಂಗಳೂರಿಗೆ. ಇವಾಗ ಎಷ್ಟು ದಿನ ಆದಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಬೈಕ್ದು ಥರ್ಡ್ ಸರ್ವಿಸ್ ಇದೆ. ಬೈಕ್ ಸರ್ವಿಸ್ನ 2 ತಿಂಗಳು ಡಿಲೇ ಆಗಿದೆ. ಇವಾಗ ಅಪಾಯಿಂಟ್ಮೆಂಟು ಬುಕ್ ಮಾಡ್ಕೋಬೇಕಂತೆ ಬೈಕ್ದು ಏನಾದ್ರು ಸರ್ವಿಸ್ ಮಾಡ್ಬೇಕಂದ್ರೆ. ನಮ್ಗೆ ಅದೇನು ಗೊತ್ತೇ ಇಲ್ಲ, ಯಾಕಂದರೆ ನಾನು 2 ಸಲ ಹೈದ್ರಾಬಾದಲ್ಲೇ ಸರ್ವಿಸ್ ಮಾಡಿಸಿರೋದು, ಅಲ್ಲೇನು ಆ ಥರ ಇರಲಿಲ್ಲ, ರಶ್ ಇದ್ದರೂ ಮಾಡಿಕೊಡ್ತಾಯಿದ್ರು. ಬೆಂಗಳೂರಲ್ಲೇನೋ ಒಂದು ನಾನು ಸ್ಲಾಟ್ ಬುಕ್ ಮಾಡೋಕೆ ಹೋದರೆ ಒಂದು ತಿಂಗಳು ತೋರಿಸ್ತಾ ಇದೆ ಗುರು ವೇಟಿಂಗು. ಹಂಗೋ ಹಿಂಗೋ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈ ದಿನ ಬರ್ತೀನಿ ಗುರು, ಮಾಡಿಬಿಡೋರಂತೆ ಅಂತ. ಯಾಕಂದರೆ ಖರ್ಚು ಸಿಕ್ಕಾಪಟ್ಟೆ ಇದೆ. ಇವಾಗ ಮ್ಯಾಗ್ ವೀಲ್ ಚೇಂಜ್ ಮಾಡಿಸ್ಬೇಕು, rear mag wheel, rear wheel ಕೂಡ ಚೇಂಜ್ ಮಾಡಿಸ್ಬೇಕು. ವೀಲ್ ಕೂಡ ಪೂರ್ತಿ ಸೌದೋಗಿದೆ. ಎಷ್ಟು ಬಿಲ್ ಮಾಡ್ತಾರೋ ಅದೇ ನೋಡಿ. ಫಿಕ್ಸ್ ಏನೂ ಇಲ್ಲ ಅಂದರೂ ಸರ್ವಿಸ್ಗೆ ಒಂದು ಮಿನಿಮಮ್ ಅಂದರೂ 50,000 ಎಗರೋಗುತ್ತೆ, ಗೊತ್ತು ನನಗೆ. ಅಷ್ಟು ಖರ್ಚಿದೆ ಬೈಕ್ಗೆ ಇವಾಗ ಎಲ್ಲ. ಮತ್ತು ರೈಡಿಂಗ್ ಗೇರ್ಸು ಆ ಥರ ಎಲ್ಲ ಸಿಕ್ಕಾಪಟ್ಟೆ ತೊಗೊಬೇಕು. ಇಲ್ಲಿ ನೋಡಿ ನನ್ನ ಹ್ಯಾಂಡ್ ಗ್ಲೌಸ್ ನೋಡ್ತಾ ಇದ್ದೀರಾ, ಇದು ನನ್ನ ಹ್ಯಾಂಡ್ ಉಳಿಸಿರೋದು. ದೀಪಾವಳಿ ಟೈಮಲ್ಲಿ ಏನು ಮಾಡಿಬಿಟ್ಟಿದ್ದೀನಿ ಅಂದರೆ, ಅವು ಟ್ರೀ ಬರುತ್ತಲ್ಲ, ಟ್ರೀ ಪಟಾಕಿ ಗಿಡ, ಅದು ಕೈಯಲ್ಲಿ ಹಿಡಿದು ಆರ್ಸೋಕೆ ಹೋಗಿದ್ದೆ. ಲಾಸ್ಟಲ್ಲಿ ಕಿಡಿ ಸಿಡಿದ್ಬಿಟ್ಟು ಇಲ್ಲಿ ನೋಡಿ ಯಾವ ಥರ ಆಗಿದೆ ಇದು, ಹರಿದು ಪೂರ ಚಿಂದಿ ಆಗಿಬಿಟ್ಟಿದೆ. ಅದು ಇದ್ದಿದ್ದಕ್ಕೆ ಸ್ವಲ್ಪ ಕೈ ಚೆನ್ನಾಗಿದೆ, ಇಲ್ಲಾಂದರೆ ಕೈ ಸುಟ್ಟೋಗ್ತಾ ಇತ್ತು. ಸುಮಾರು ಒಂದು 600 ಕಿಲೋಮೀಟರ್ ಆಗುತ್ತೆ ನಮ್ಮ ಊರಿಂದ ಬೆಂಗಳೂರಿಗೆ. ಸೊ ಆರಾಮಾಗಿ ಹೋಗ್ತೀವಿ. ನಾಳೆ ಬೆಳಗ್ಗೆ ಸರ್ವಿಸಿಗೆ ಕೊಡ್ತೀವಿ ಗಾಡಿ. ಒಂದು ಪೂರ್ತಿ ದಿನ ಏನೋ ಸರ್ವಿಸ್ ಹೆಂಗಿದ್ರು ಆಗುತ್ತೆ. ಅಲ್ಲಿ ಏನೇನಿದೆ ಎಲ್ಲ ಹೇಳ್ಬಿಟ್ಟು ಹೋಗ್ತೀವಿ, ಏನೇನು ರಿಪೇರ್ ಮಾಡಬೇಕು ಅವೆಲ್ಲ. ಅಲ್ಲಿ ತನಕ ನಾವು ರೈಡಿಂಗ್ ಗೇರ್ಸು, ಗ್ಲೌಸು, ಶೂ ಇವೆಲ್ಲ ಏನೇನು ರೆಡಿ, ಕೇರಳ ಟ್ರಿಪ್ಗೆ ಏನೇನು ಬೇಕೋ ಅವೆಲ್ಲ ರೆಡಿ ಮಾಡ್ಕೊಂಡು ರೆಡಿ ಆಗಿಬಿಟ್ಟು ನಾಡಿದ್ದು ಮುಂಜಾನೆ ಬಿಡ್ತೀವಿ ಕೇರಳಕ್ಕೆ. ಸಿಕ್ಕಾಪಟ್ಟೆ ಉದ್ದ ಇತ್ತು ಅಂತೀನಿ, ಅವನದಲ್ಲಿದೆ. ಪೂರ್ತಿ ರೆಡಿ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಬೆಂಗಳೂರು ತನಕ ಗಾಡಿ ನಿಲ್ಲೋದೇ ಇಲ್ಲ. ಇದೇ ಸಿಕ್ಕಾಪಟ್ಟೆ ಅನ್ಕಂಫರ್ಟೇಬಲ್ ಆಗ್ತಾಯಿತ್ತು. ಬ್ಯಾಗ್ ಹಾಕ್ಕೊಂಡು ಹೋಗೋದು, ಸ್ವಲ್ಪ ಬಾಗಿ ಆರಾಮಾಗಿ ಕುತ್ಕೊಬೇಕಂದ್ರೆ ಬ್ಯಾಗ್ ಸ್ಟಿಫು, ಹೆಲ್ಮೆಟಿಗೆ ಬಡ್ದು ಬಡ್ದು ತಲೆ ಮುಂದೆ ಹೋಗ್ತಾಯಿತ್ತು. ಸೊ ಕಟ್ಬಿಟ್ರೆ ಟೆನ್ಷನ್ನೇ ಇರಲ್ಲ ಅಲ್ಲಿ ತನಕ. ನೋಡ್ಬೋದು ಈ ಸೈಡ್ ಇಂಡಿಕೇಟರ್ ಎಲ್ಲ ಹಾರೆ ಹೋಗ್ಬಿಟ್ಟಿದೆ. ಇನ್ನೊಂದು ಮುಂದಿನ ಇಂಡಿಕೇಟರ್ ಇದೆ, ಬಟ್ ಟೈರ್ ಪೂರ್ತಿ ಸೌದೋಗಿದೆ. ಮ್ಯಾಗ್ವೀಲು ನಿಮ್ಗೆ ಗೊತ್ತಿರ್ಬೋದು ಹಳೆ ಲಾಗಲ್ಲಿ. ಸೊ ಇನ್ನೂ ಸಿಕ್ಕಾಪಟ್ಟೆ ಇದಾವೆ ಗುರು. ಮೈನರ್ ಮೈನರೇ ಹೋಗ್ಬಿಟ್ಟು ಮೇಜರ್ ಅಮೌಂಟ್ ಆಗಿಬಿಡುತ್ತೆ ಮುಂದೆ. ಸ್ವಲ್ಪ ಯಾಕೋ ಹ್ಯಾಂಡಲ್ ಸ್ವಲ್ಪ ಬೆಂಡಾಗಿದೆ ಅನಿಸುತ್ತೆ, ಯಾಕಂದರೆ ಮನೆ ಮುಂದೆ ನಿಲ್ಲಿಸಿದಾಗ ಗೂಳಿ ಬಂದು ಗುಮ್ಮಿ ಬೀಳಿಸ್ಬಿಟ್ಟಿತ್ತು ಬೈಕ್ನ. ಸ್ವಲ್ಪ ಲೈಟಾಗಿ ಬೆಂಡ್ ಆಗಿದೆ ಅಂದ್ಕೊತೀನಿ. ಅವ್ನು ಕೇಳ್ತೀನಿ ಸ್ವಲ್ಪ, ನಡೀತಿದ್ರೆ ನಡ್ಸೋಣ, ಇಲ್ಲಾಂದರೆ ಹ್ಯಾಂಡಲ್ ಬಾರ್ ಒಂದು ಚೇಂಜ್ ಮಾಡಿಸ್ಬೇಕಾಗತ್ತೆ. ಇನ್ನು ಲೈಟ್ ಬೇರೆ ಅವನ ಮೂನ್ ಏನು ಹೈದ್ರಾಬಾದಲ್ಲಿ ಮಾಡಿಸಿದ್ವಿ, ಲೋಕಲ್ ಗ್ಯಾರೇಜಲ್ಲಿ ಕೊಟ್ಟಿದ್ವಿ. ಇದ್ರ ವಯರ್ ಥರ್ಡ್ ಕ್ಲಾಸ್ ವಯರ್ ಹಾಕ್ಕೊಟ್ಬಿಟ್ಟವ್ ನಾನು. ವಯರ್ ಕಟ್ಟಾಗ್ಬಿಟ್ಟು ಲೈಟು ಪೂರ್ತಿ ಆಫ್ ಆಗಿಬಿಟ್ಟಿದೆ. ಏನೇನಿದೆ ಎಲ್ಲ ಪೂರ್ತಿ ಬೆಂಗಳೂರಲ್ಲೇ ರಿಪೇರ್ ಮಾಡಿಸ್ಬೇಕು ನಾನು, ಮತ್ತೆ ಬರೋಕೆ ಹೋಗ್ಬಾರ್ದು. ಯಾವ ಥರ ಬಾಯಿ ಬಾಗಿ ಹೊಡಿತಾವ್ ಗೊತ್ತಾ? ನಾವು ಬಾಗಲ್ವಾ? ರೋಡ್ ಸಖತ್ತಾಗಿದೆ ಗುರು. ಹಿಂದ್ಗಡೆ ಲಗೇಜ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ರೋಡ್ ನೋಡಿದ್ರೆ ಕೇಳಲ್ಲ ಮನ್ಸು. ಈ ಥರ ಬಿಳಿ ಬಿಳಿ ಪಟ್ಟಿ ಹೋದ್ರೆ ಏನೋ ಒಂಥರ ಮಜಾ. ಓ ಕಾರು.
ಯಾರು ಗುರು? ಯಾರು ಹೋದ್ರಿರೋದು? ಎಷ್ಟು ಚೆನ್ನಾಗಿ ಕಾಣುತ್ತೆ ಗುರು ಹೊಸಪೇಟು. ಫುಲ್ ಗ್ರೀನರಿ, ಗುಡ್ಡ, ಸಖತ್ತಾಗಿದೆ ಇಲ್ಲಿ ನೇಚರ್. ಈ ಥರ ಕೆಲಸ ನಡೀತೈತೆ. ಗಾಡಿಗಳು ಫುಲ್ಲು ರಶ್, ಪೂರ್ತಿ ರಶ್ ಆಗಿದಾವೆ ಎಲ್ಲ ಗಾಡಿಗಳು, ಸಿಕ್ಕಾಪಟ್ಟೆ ಇದಾವೆ ಇಲ್ಲಿ ಹಿಂದ್ಗಡೆ. ಏನು ಸರ್ವಿಸ್ ರೋಡಲ್ಲೇ ವರ್ಕ್ ನೋಡ್ತವ್ರಾ? ಮೇನ್ ರೋಡಲ್ಲೂ ವರ್ಕು, ಸರ್ವಿಸ್ ರೋಡಲ್ಲೂ ವರ್ಕು. ಜನರು ಹೆಂಗೆ ಓಡಾಡ್ಬೇಕು ಹಿಂಗಾದ್ರೆ ಅನ್ನೋ. ಓ, ಪೂರ್ತಿ ಎಕ್ಕೊಟ್ಟೋಗಿದೆ ಸರ್ವಿಸ್ ರೋಡ್ ಕೂಡ.